Hi, Dairy of Kaush ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಕೌಶಲ್ಯ ಅಂತ. ಹೊಸದಾಗಿ ಚಾನಲ್ನ ಓಪನ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಫಸ್ಟ್ ವೀಡಿಯೋದಲ್ಲಿ tailoring ಮಾಡೋಕ್ಕೆ ಏನೇನು ಟೂಲ್ಸ್ ಬೇಕು ಮತ್ತು ರೆಡಿ ಬ್ಲೌಸಲ್ಲಿ ಹೇಗೆ ಅಳತೆ ತಗೊಳ್ಳೋದು ಅಂತ ಹೇಳ್ತಾ ಹೋಗ್ತೀನಿ step by step. ಫಸ್ಟ್ಗೆ ನಾನು ಒಂದು ಟೇಪ್ ಬೇಕು ಒಂದು ಮೆಜರ್ಮೆಂಟ್ ಮಾಡಲಿಕ್ಕೆ. ನೆಕ್ಸ್ಟು ಒಂದು ಸ್ಕೇಲು, ನಿಮ್ಮ ಮನೇಲಿ ಯಾವುದಿದೆ ಅದನ್ನೇ ಯೂಸ್ ಮಾಡಿ, ಇದೇ ಸ್ಕೇಲ್ ಆಗಬೇಕಂತ ಏನಿಲ್ಲ. ಸ್ಕೇಲ್ ಆದಮೇಲೆ ಒಂದು ಸೀಸರು, ಸೀಸರ್ ಆದಮೇಲೆ ಚಾಪೀಸು. ನೀವು ಫಸ್ಟು ಬಟ್ಟೆಯಲ್ಲೇ ಮಾರ್ಕ್ ಮಾಡ್ತೀನಿ ಅಂತ ಅಂದರೆ ಚಾಪೀಸ್ ಇಟ್ಕೊಳ್ಳಿ, ಇಲ್ಲ ಫಸ್ಟು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಬಟ್ಟೆಯಲ್ಲಿ ಮಾರ್ಕ್ ಮಾಡ್ತೀನಿ ಅನ್ನೋರು ಒಂದು ಮಾರ್ಕರ್ನ ಮತ್ತು ಪೇಪರ್ನ ಯೂಸ್ ಮಾಡಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಕಲಿಯೋ ನ್ಯಾಕ್ ಇದ್ದರೆ ಇಷ್ಟೇ ಐಟಮ್ ಸಾಕು ಬಿಗಿನರ್ಸು ಸ್ಟಾರ್ಟ್ ಮಾಡಲಿಕ್ಕೆ, tailoring ಕಲಿಯೋಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ನೆಕ್ಸ್ಟ್ ಸ್ಟೆಪ್ ನಿಮಗೆ ರೆಡಿ ಬ್ಲೌಸಲ್ಲಿ ಹೇಗೆ ಅಳತೆ ತಗೊಳ್ಳೋದು, step by step ಹೇಗೆ ಅಳತೆ ತಗೊಳ್ಳೋದು, ಯಾವುದ್ಯಾವುದು ಇಂಪಾರ್ಟೆಂಟು ಮೆಜರ್ಮೆಂಟ್ಗಳು ಯಾವ್ಯಾವು ಅಂತ ಎಲ್ಲ ನಾನು ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟು ನೀವು ಒಂದು ನೀಟಾಗಿರೋ ಬ್ಲೌಸ್ನ, ನೀಟಾಗಿ ಹೊಲಿದಿರುವಂಥ ಬ್ಲೌಸ್ನ ಐರನ್ ಮಾಡಿ ತಗೊಳ್ಳಿ. ಯಾಕಂದರೆ ಐರನ್ ಮಾಡಲಿಲ್ಲ ಅಂತ ಅಂದರೆ ಮುದ್ದೆ ಮುದ್ದೆ ಆಗಿರುತ್ತೆ ಬ್ಲೌಸು, ನೀಟಾಗಿ ಅಳತೆ ಬರಲ್ಲ ಅಂತ ಹೇಳ್ಬಿಟ್ಟು ನೀಟ್ ಮಾಡಿ ಒಂಚೂರು ಐರನ್ ಮಾಡಿಬಿಟ್ಟು ಅಳತೆ ಮಾಡಲಿಕ್ಕೆ ತಗೊಳ್ಳಿ. ನೆಕ್ಸ್ಟು ಅಳತೆ ಬರೀಲಿಕ್ಕೆ ಒಂದು ಪೆನ್ನು ಪೇಪರು. ನೆಕ್ಸ್ಟು ನಾವು ಬ್ಲೌಸು ಲೆಂತನ್ನ ತಗೊಳ್ಳೋಣ. ನಾವು ಫಸ್ಟು ಬ್ಲೌಸು ಲೆಂತು ತಗೊಳ್ಳಿಕ್ಕೆ ಮೇಲ್ಗಡೆ ಜಾಯಿಂಟ್ ಮಾಡಿರ್ತಾರಲ್ವ, ಅಲ್ಲಿಂದ ಕೆಳಗಡೆ ತನಕ ಬ್ಲೌಸ್ನ ನೀಟಾಗಿ ಬ್ಲೌಸ್ನು ಟೇಪನ್ನು ಎರಡನ್ನು ಎಳೆದು ತಗೊಳ್ಳಿ. ನೀವು ಲೂಸಾಗಿ ತಗೊಂಡ್ರೆ ಕಡಿಮೆ ಬರುತ್ತೆ, ನೀವು ಸ್ವಲ್ಪ ಎಳೆದ್ಬಿಟ್ಟು ತಗೋಬೇಕು. ಬ್ಲೌಸ್ನು ಅಷ್ಟೇ ಟೇಪ್ನು ಅಷ್ಟೇ ಎಳೆದ್ಬಿಟ್ಟು ತಗೊಂಡ್ರೆ ನೋಡಿ ಕರೆಕ್ಟು ಲೆಂತು ಬರುತ್ತೆ. 13.5 ನನಗೆ ಬಂದಿದೆ ಲೆಂತು, ಬ್ಲೌಸ್ದು ಲೆಂತು 13.5. ನೆಕ್ಸ್ಟು ನಾನು ನಿಮಗೆ ಚೆಸ್ಟ್ದು ಮೆಜರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಓಕೆ, ಉಕ್ಸು ಇರುತ್ತೆ ನೋಡಿ, ಆ ಸೈಡು ಎರಡೂ ಸೈಡು ಚೆಸ್ಟು ಮೆಜರ್ಮೆಂಟ್ ತಗೋಬೋದು. ಉಕ್ಸು ಸೈಡು ತಗೊಂಡ್ರೆ ಕ್ಲಿಯರಾಗಿ ಕರೆಕ್ಟಾಗಿ ಬರುತ್ತೆ. ಉಕ್ಸು ಸೈಡು ಇರೋ ಕಡೆ, ಉಕ್ಸಿರೋ ಕಡೆ ತುದಿಗೆ ಒಂದು ಟೇಪ್ ತುದಿನ ಇನ್ನೊಂದು ಟೇಪ್ ತುದಿ ಹಿಡಿದು ಮತ್ತು ಈ ಕಡೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಈ ಕಡೆಗೆ ಸ್ಲೀವು ಜಾಯಿಂಟ್ ಮಾಡಿರ್ತಾರೆ ನೋಡಿ, ಬ್ಲೌಸ್ಗೆ ಜಾಯಿಂಟ್ ಮಾಡಿದಾಗ ಒಂದು ಪಾಯಿಂಟ್ ಸಿಗ್ತದಲ್ಲ, ಆ ಪಾಯಿಂಟಿಗೆ ಕರೆಕ್ಟಾಗಿ ಟೈಟಾಗಿ ಹಿಡೀರಿ. ಆವಾಗ ಏನು ಅಳತೆ ಬರುತ್ತೆ ನೋಡಿ, 9.5 ಬಂದಿದೆ ನನಗೆ, ಎಕ್ಸಾಕ್ಟಾಗಿ 9.5 ಬಂದಿದೆ. ಆ ಥರ ಎಳೆದು ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ರೆಡಿ ಬ್ಲೌಸಲ್ಲಿ ಎಳೆದು ತೊಗೋಬೋದು ನೋಡಿ. ನೆಕ್ಸ್ಟು ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆನ ಉಕ್ಸಿರುತ್ತೆ ನೋಡಿ, ಆ ಕಡೆಯಿಂದ ಟೈಟ್ ಮಾಡಿ ಹಿಡಿದು ಟೈಟಾಗಿ ಹಿಡ್ಕೊಳ್ತಾ ಹೋಗಬೇಕು. ನೆನ್ಪಿಟ್ಕೊಳ್ಳಿ, ಉಕ್ಸು ಇರುತ್ತಲ್ಲ ಆ ಕಡೆಯಿಂದ ಇಟ್ಕೊಂಡು ಉಕ್ಸು ಪಟ್ಟಿ ಬರುತ್ತಲ್ವ ಅಲ್ಲಿ ತನಕ ತಗೋಬೇಕು. ಉಕ್ಸು ಪಟ್ಟಿ ತಗೋಬಾರ್ದು, ಉಕ್ಸು ಪಟ್ಟಿ ಜಾಯಿಂಟ್ ಮಾಡಿರ್ತಾರಲ್ಲ ಅಲ್ಲಿ ತನಕ ತಗೋಬೇಕು. ನನಗೆ 28.5 ಬಂದಿದೆ. ನೆಕ್ಸ್ಟು ನಾನು ನಿಮಗೆ ಸ್ಲೀವ್ನ ಹೇಗೆ ಮೆಜರ್ಮೆಂಟ್ ತಗೊಳೋದು ಅಂತ ಹೇಳ್ತಾ ಹೋಗ್ತೀನಿ. ಸ್ಲೀವಲ್ಲಿ ಫಸ್ಟು ನಾವು ಸ್ಲೀವ್ ಲೆಂತ್ ಅಂದರೆ ತೋಳಿನ ಉದ್ದ, ತೋಳಿನ ಉದ್ದನ ಹೆಂಗೆ ತಗೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಸ್ಲೀವ್ನ ಬ್ಲೌಸ್ಗೆ ಅಟ್ಯಾಚ್ ಮಾಡಿರ್ತಾರಲ್ವ, ಅಲ್ಲಿಂದ ಕೆಳಗಡೆ ಎಷ್ಟು ಲೆಂತ್ ಇದೆ ಅಲ್ಲಿ ತನಕ ಟೈಟ್ ನೋಡಿ, ಟೈಟಾಗಿ ಎಳೆದು ತಗೋಬೇಕು, ಇಲ್ಲಾಂದರೆ ಮೆಜರ್ಮೆಂಟು ಕರೆಕ್ಟಾಗಿ ಬರೋಲ್ಲ. ಕರೆಕ್ಟಾಗಿ ಟೈಟ್ ಮಾಡಿ ಎಳೆದು ತಗೊಂಡ್ರೆ ನೋಡಿ ನನಗೆ 11.5 ಬಂದಿದೆ. ತೋಳಿನ ಉದ್ದ ಅಂದರೆ ಸ್ಲೀವ್ ಲೆಂತು 11.5 ಬಂದಿದೆ. ಇವಾಗ ಸ್ಲೀವ್ ಲೂಸು. ಸ್ಲೀವ್ ಲೂಸ್ ಅಂದರೆ ತೋಳಿನ ಸುತ್ತಳತೆ. ತೋಳಿನ ಸುತ್ತಳತೆನ ನಾವು ಟೈಟ್ ಮಾಡಿ ಹಿಡಿದು ತಗೋಬೇಕು. ಲೆಫ್ಟ್ ಹ್ಯಾಂಡ್ಗೂ ರೈಟ್ ಹ್ಯಾಂಡ್ಗೂ ವೇರಿಯೇಷನ್ ಇರುತ್ತೆ. ಫಸ್ಟು ನೀವು ಇದನ್ನು ನೋಡ್ಕೊಳ್ಳಿ, ನೆಕ್ಸ್ಟು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ, ವೇರಿಯೇಷನ್ ಎಲ್ಲ ಹೇಗೆ ಸರಿ ಮಾಡ್ಕೋಬೇಕು ಅಂತ. ಕರೆಕ್ಟ್ ಮಾಡಿ ಟೈಟಾಗಿ ತೊಗೊಂಡಾಗ 5 ಬಂತು ನನಗೆ. ನೀವು ಏನಿಲ್ಲ, ಕರೆಕ್ಟಾಗಿ ಎಳೆದು ಬಿಟ್ಟು ತೊಗೊಂಡ್ರೆ ಏನಿಲ್ಲ, ಕರೆಕ್ಟಾಗಿ ಬರುತ್ತೆ. ಬ್ಲೌಸ್ ಒಂದು ಎಳೆದ್ರೆ ಎಳೆದ್ಬಿಟ್ಟು ತೊಗೊಂಡ್ರೆ ಆಯಿತು, ನಾವು ಹಾಕಿದಾಗ ಹೆಂಗೆ ಫಿಟ್ಟಿಂಗಾಗಿ ಕೂತ್ಕೊಳ್ಳುತ್ತೆ ಹಾಗೆ. ನೆಕ್ಸ್ಟ್ ನಾವು ಬ್ಲೌಸ್ದು ಫ್ರಂಟು ಎಷ್ಟಿದೆ, ಫ್ರಂಟು ಡೀಪು ಎಷ್ಟಿದೆ ಅಂತ ಹೇಳ್ಬಿಟ್ಟು ಅಂತ ನಾವು ಉಕ್ಸು ಪಟ್ಟಿ ಕಡೆಯೇ ಫ್ರಂಟು ಡೀಪು, ಉಕ್ಸು ಇರೋ ಕಡೆಯೇ ಫ್ರಂಟು ಡೀಪ್ನ ತೊಗೋಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಫ್ರಂಟು ಡೀಪ್ನ ನೋಡಿ ಈ ಥರ ಮೇಲ್ಗಡೆಯಿಂದ ಈ ಥರ ಹಿಡಿದು ಈ ಥರ ಟೇಪ್ನ ಬೆಂಡ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ ನೋಡಿ. ನನಗೆ 7.5 ಬಂತು.
Front deep 7.5. Next back side, back deep. First ಬ್ಲೌಸ್ನ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಬ್ಲೌಸ್ನ ನೀಟಾಗಿ ಅರೇಂಜ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಜಾಯಿಂಟ್ ಮಾಡಿರ್ತಾರಲ್ವ, ಅಲ್ಲಿಗೆ ಟೇಪ್ನ ಇಡಬೇಕು. ಅಲ್ಲಿಂದ ಇಲ್ಲಿ ಕೆಳಗಡೆ ಡೀಪು ಬಂದಿರುತ್ತಲ್ವ, ಅಲ್ಲಿಗೆ ಟೇಪ್ನ ಫೋಲ್ಡ್ ಮಾಡಿದರೆ ಆವಾಗ ನೀಟಾಗಿ ಬರುತ್ತೆ, ಆಯಿತಾ. ಮೇಲ್ಗಡೆ ಜಾಯಿಂಟ್ ಮಾಡಿರ್ತಾರಲ್ವ, ಅಲ್ಲಿಂದ ಡೀಪ್ ಬಂದಿರೋ ಕಡೆ ಒಟ್ಟು ಟೇಪ್ ಸ್ಟ್ರೈಟಾಗಿ ಬಂದರೆ ಆಯಿತು. ಇನ್ನೂ ಕೆಳಗಿದ್ದರೆ ಕೆಳಗೆ, ಇನ್ನೂ ಮೇಲಿದ್ದರೆ ಮೇಲೆ, ಅಲ್ಲಿಗೆ ಟೇಪ್ನ ಸ್ಟ್ರೈಟಾಗಿ ಬೆಂಡ್ ಮಾಡಿದರೆ ನಿಮಗೆ ಎಷ್ಟು ಲೆಂತ್ ಇದೆ ಅನ್ನೋದು ಸಿಗುತ್ತೆ. ಬ್ಯಾಕ್ ಡೀಪು 9.5 ಇದೆ ನೋಡಿ. ಈ ಥರ ಯು ಶೇಪಲ್ಲಿರೋ ಬ್ಲೌಸಲ್ಲಿ ಕರೆಕ್ಟಾಗಿ ನಾವು ಎಕ್ಸಾಕ್ಟಾಗಿ ಶೋಲ್ಡರ್ನ ತಗೊಳಕ್ಕಾಗಲ್ಲ, ಅಂದರೆ ಭುಜದ ಸುತ್ತಳತೆನ ತಗೊಳಕ್ಕಾಗಲ್ಲ. ಅದಕ್ಕೆ ಫಸ್ಟು ನಾವು ಇದು ಆರ್ಮೋಲ್ನ ಚೆಕ್ ಮಾಡ್ಕೋಬೇಕು. ಆರ್ಮೋಲ್ನ ಹೇಗೆ ಚೆಕ್ ಮಾಡೋದು ಅಂತಂದರೆ ಬಗಲಿನ ಸುತ್ತಳತೆ, ಆರ್ಮೋಲ್ ಅಂದರೆ ಬಗಲಿನ ಸುತ್ತಳತೆ. ಮೇಲ್ಗಡೆ ಜಾಯಿಂಟ್ ಮಾಡಿರ್ತಾರಲ್ವ, ಅಲ್ಲಿಂದ ಕೆಳಗಡೆ ಸ್ಲೀವ್ನು ಬ್ಲೌಸ್ನು ಅಟ್ಯಾಚ್ ಮಾಡಿರ್ತಾರಲ್ವ, ಅಲ್ಲಿಗೆ ಕರೆಕ್ಟು ಆ ಗೆರೆ ಬಂದಿರುತ್ತಲ್ಲ, ಅಲ್ಲೇ ನೀಟಾಗಿ ಟೇಪ್ನ ಹಿಡ್ಕೊತ ಬಂದರೆ ಕರೆಕ್ಟಾಗಿ ನಮಗೆ ಎಕ್ಸಾಕ್ಟ್ ಮೆಜರ್ಮೆಂಟು ಸಿಗುತ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಓಕೆ, ಇವಾಗ ಈ ಯು ಶೇಪ್ ಇರೋವಂಥ ಬ್ಲೌಸಲ್ಲಿ ಶೋಲ್ಡರ್ನ ಎಕ್ಸಾಕ್ಟ್ ತಗೊಳಕ್ಕಾಗಲ್ಲ. ಇವಾಗ ಬೋಟ್ ನೆಕ್ ಇರುವಂಥ ಬ್ಲೌಸ್ನ ಕೊಟ್ಟರೆ ಆರಾಮಾಗಿ ಅದರಲ್ಲಿ ಶೋಲ್ಡರ್ ತಗೋಬೋದು. ಈ ಥರ ಯು ನೆಕ್ ಇರೋ ಬ್ಲೌಸಲ್ಲಿ ತಗೊಳಕ್ಕಾಗಲ್ಲ. ಆವಾಗ ನಾವು ಆರ್ಮೋಲ್ನ ಡಬಲ್ ಮಾಡಬೇಕು. ನನಗೆ ಆರ್ಮೋಲು 8 ಬಂದಿದೆ. 8ನ ಡಬಲ್ ಮಾಡಿದರೆ 16 ಬಂತು. ಸೊ ಶೋಲ್ಡರು 16 ಇದೆ. ಈ ಮೆಜರ್ಮೆಂಟ್ಗೆ 16 ಇದೆ ಅಂತೇಳಿ ಅಂದ್ಕೋಬೋದು. ನಮಗೆ ಎಕ್ಸಾಕ್ಟ್ ಸಿಗಲಿಲ್ಲ ಅಂತ ಅಂದರೆ ಈ ಬ್ಲೌಸಲ್ಲಿ ನಮಗೆಲ್ಲಾದರೂ ಬೋಟ್ ನೆಕ್ ಕೊಟ್ಟರು ಅಂತ ಅಂದರೆ ಎಕ್ಸಾಕ್ಟ್ ತೊಗೋಬೋದು. ಯು ಶೇಪಲ್ಲಿ ಶೋಲ್ಡರ್ ಬೇಕು ಅಂತ ಅಂದರೆ ನಾವು ಈ ಥರ ಮೆಜರ್ಮೆಂಟಲ್ಲಿ ನಾವು ಶೋಲ್ಡರ್ ಅಳತೆನ ತೊಗೋಬೋದು.
ನೋಡಿ, ನಾನು ನಿಮಗೆ step by step ಹೇಗೆ ಮೆಜರ್ಮೆಂಟು ತಗೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ. ಏನಿಲ್ಲ, ಇಷ್ಟೇ. ನೀಟಾಗಿ ತಲೆಗೆ ಹೋಗೋ ಥರ ಕಲಿಯೋಕ್ಕೆ ಇಷ್ಟು ಮೆಜರ್ಮೆಂಟು ಬೇಕಾದಷ್ಟಾಯಿತು. ಇಷ್ಟೇ ಬೇಕಾಗಿರೋದು ಮೆಜರ್ಮೆಂಟು. ಫಸ್ಟು ಸ್ಟಾರ್ಟಿಂಗು ಇಷ್ಟೇ ಮೆಜರ್ಮೆಂಟು ಸಾಕು ಬಿಗಿನರ್ಸ್ಗೆ ಕಲಿಯೋಕ್ಕೆ. ಬಿಗಿನರ್ಸ್ಗೆ ಬ್ಲೌಸು ಹೊಲಿಯೋಕ್ಕೆ ಮೇಯ್ನಾಗಿ ಇಷ್ಟು ಅಳತೆ ಬೇಕಾಗಿರೋದು. ಜಾಸ್ತಿ ಎಲ್ಲ ಹೇಳಿದರೆ ತಲೆ ಹಾಳಾಗ್ತದೆ, ಅದಕ್ಕೆ ಮೇಯ್ನಾಗಿರೋದನ್ನು ಹೇಳಿದ್ದೀನಿ. ಹೇಳಬೇಕು ಅಂದರೆ ಅನ್ನ ಸಾಂಬಾರು ಮಾಡೋದು ಹೇಳ್ಕೊಟ್ಟಿದ್ದೀನಿ. ಸೈಡ್ ಡಿಶ್ ಬಗ್ಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋಸ್ಗಳಲ್ಲಿ ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾಕಂದರೆ ನಾನು ಮುಂದೆ ಇನ್ನೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಕ್ದಂಗಾಗುತ್ತೆ, ಇಂಟ್ರೆಸ್ಟ್ ಹೇಗಿದೆ ಅಂತೆಲ್ಲ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಕೇಳ್ತಿದ್ದೀನಿ ಲೈಕ್ ಮಾಡಿ ಅಂತ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಪೇಪರ್ನಲ್ಲಿ ಹೇಗೆ ಈಗ ತೊಗೊಂಡಿದ್ದೀನಲ್ಲ ಮೆಜರ್ಮೆಂಟ್ನ, ಅದನ್ನು ಹೇಗೆ ಅಳತೆ ಮಾಡೋದು, ಹೇಗೆ ಮೆಜರ್ಮೆಂಟ್ನ ಹಾಕೋದು ಅಂತ ಹೇಳಿಬಿಟ್ಟು, ಕಟ್ಟಿಂಗ್ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಿಮಗೆ step by step ಹೇಳ್ತಾ ಹೋಗ್ತೀನಿ. ಏನೇನು ಆ್ಯಡ್ ಮಾಡಬೇಕು ಅಂತ ಎಲ್ಲ step by step ಹೇಳ್ತಾ ಹೋಗ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ನಿಮಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನಿಂದ ನಾಲ್ಕು ಜನ ಕಲೀಲಿ ಅಂತ ಒಂದು ಹೊಸ ಪ್ರಯತ್ನ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ thank you so much.